ಸಂತೆಯಲ್ಲಿ ಕುಳಿತು ಗ್ರಾಹಕರಿಗೆ ಈರುಳ್ಳಿ ವ್ಯಾಪಾರ ಮಾಡುವ ಮೂಲಕ ಹಾಗೂ ರೈತರ ಜತೆ ಕುರಿ ವ್ಯಾಪಾರವನ್ನು ಮಾಮೂಲಿ ಕುರಿ ವ್ಯಾಪಾರಿಗಳಂತೆ ಚೌಕಾಸಿ ಮಾಡಿ ವ್ಯಾಪಾರ ಮಾಡುವುದರ ಮುಖೇನ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಪಾಂಡವಪುರ ತಾಲೂಕಿನ ಬೆಳ್ಳಾಳೆಯಲ್ಲಿ ನೂತನವಾಗಿ ಪ್ರಾರಂಭಗೊಂಡಿರುವ ಶುಕ್ರವಾರದ ಸಂತೆಯನ್ನು ಉದ್ಘಾಟಿಸಿ ಸಾರ್ವಜನಿಕರಿಗೆ ಲೋಕಾರ್ಪಣೆಗೊಳಿಸಿದರು. ತಾಲೂಕಿನ ಮಾಣಿಕ್ಯನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಕಳೆದ ಹದಿನೈದು ದಿನಗಳಿಂದ ನಡೆಯುತ್ತಿರುವ ಸರ್ಕಾರದ ಸೇವೆ ಮನೆ ಬಾಗಿಲಿಗೆ ಕಾರ್ಯಕ್ರಮದ ಪ್ರಯುಕ್ತ ಬೆಳ್ಳಾಳೆ ಗ್ರಾಮದಲ್ಲಿ ಗ್ರಾಮೀಣ ಜನರ ಅನುಕೂಲಕ್ಕಾಗಿ ಶುಕ್ರವಾರದ ಸಂತೆ ಆರಂಭಗೊಂಡಿದ್ದು, ಶಾಸಕರು ಚಾಲನೆ ನೀಡಿದರು. ಈ ಭಾಗದಲ್ಲಿ ರೈತರಿಗೆ ಹಾಗೂ ಗ್ರಾಮೀಣ ಪ್ರದೇಶದ ಜನರಿಗೆ ಸಂತೆ ಇರಲಿಲ್ಲ. ಇಲ್ಲಿನ ರೈತರು ಹಾಗೂ ಜನರು ಜಕ್ಕನಹಳ್ಳಿ ಅಥವಾ ಪಾಂಡವಪುರದ ಸಂತೆಗೆ ಹೋಗಬೇಕಾಗಿತ್ತು. ಇದನ್ನು ಗಮನಿಸಿದ ಶಾಸಕರು ಈ ಭಾಗದ ಸಾರ್ವಜನಿಕರಿಗೆ ಸದುಪಯೋಗವಾಗುವ ರೀತಿಯಲ್ಲಿ ಬೆಳ್ಳಾಳೆ ಬಳಿ ಇರುವ ಹೇಮಾವತಿ ಕಾಲೋನಿಯಲ್ಲಿ ಖಾಲಿ ಜಾಗದಲ್ಲಿ ಪ್ರತಿ ಶುಕ್ರವಾರ ಸಂತೆ ನಡೆಯುವಂತೆ ಸಿದ್ಧಗೊಳಿಸಿ ಇದೀಗ ಶುಕ್ರವಾರ ಸಂತೆಯನ್ನು ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅಧಿಕೃತವಾಗಿ ಉದ್ಘಾಟನೆ ಮಾಡಿದರು. ಈ ವೇಳೆ ರೈತರು ಸಂತೆಯಲ್ಲಿ ಮಾರಾಟಕ್ಕೆ ತಂದಿದ್ದ ಕುರಿಯನ್ನು ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಖರೀದಿಗೆ ಕೇಳಿ ರೈತರೊಂದಿಗೆ ಚೌಕಾಸಿ ಮಾಡಿದರು. ಆದರೆ ರೈತ ಹದಿನಾಲ್ಕು ಸಾವಿರಕ್ಕೆ ಒಂದು ರು ಕಡಿಮೆಯಾದರೂ ಕುರಿ ಕೊಡುವುದಿಲ್ಲ ಎಂದು ಪಟ್ಟು ಹಿಡಿದಾಗ ಸುಮ್ಮನಾದರು. ನಂತರ ಈರುಳ್ಳಿ ಮಾರಾಟ ಮಾಡುತ್ತಿದ್ದ ರೈತರ ಅಂಗಡಿ ತೆರಳಿ ಖುದ್ದು ಈರುಳ್ಳಿ ಮಾರಾಟ ಮಾಡಿ ಶಾಸಕರು ಗಮನ ಸೆಳೆದರು. ಗ್ರಾಹಕರಿಗೆ ನೂರು ರುಗೆ ಐದು ಕೆಜಿ ಈರುಳ್ಳಿ ಮಾರಾಟ ಮಾಡಿದರು. ನಂತರ ಮಾತನಾಡಿದ ಅವರು, ಈ ಭಾಗದ ರೈತರು ಹಾಗೂ ಸಾರ್ವಜನಿಕರಿಗೆ ಸಂತೆಗೆ ಹೋಗಲು ಪಾಂಡವಪುರ, ಜಕ್ಕನಹಳ್ಳಿ, ಶ್ರೀರಂಗಪಟ್ಟಣ ಹೀಗೆ ತುಂಬಾ ದೂರ ಹೋಗಬೇಕಿತ್ತು. ಆದರೆ ಈಗ ನೂತನವಾಗಿ ಆರಂಭವಾಗಿರುವ ಶುಕ್ರವಾರದ ಸಂತೆಯಿಂದಾಗಿ ಬೆಳ್ಳಾಳೆ ಸುತ್ತಮುತ್ತಲಿನ ಗ್ರಾಮಗಳ ಎಲ್ಲರಿಗೂ ಅನುಕೂಲವಾಗಿದೆ. ಮುಂದಿನ ದಿನಗಳಲ್ಲಿ ಇಲ್ಲಿನ ಸಂತೆಗೆ ಮತ್ತಷ್ಟು ಸೌಲಭ್ಯಗಳನ್ನು ಒದಗಿಸಲಾಗುತ್ತದೆ. ಇದನ್ನು ಉಪಯೋಗ ಮಾಡಿಕೊಂಡು ರೈತರು ತಾವು ಬೆಳೆದ ತರಕಾರಿಯನ್ನು ತಂದು ವ್ಯಾಪಾರ ಮಾಡಿಕೊಳ್ಳಬಹುದು ಎಂದು ತಿಳಿಸಿದರು. ಈ ಸಂತೆಯು ಪ್ರತಿ ಶುಕ್ರವಾರ ನಡೆಯುತ್ತದೆ. ಗ್ರಾಹಕರು ಸದ್ಬಳಕೆ ಮಾಡಿಕೊಳ್ಳಬೇಕು. ಜತೆಗೆ ಈ ಭಾಗದ ರೈತರು ತಾವು ಬೆಳೆದ ತರಕಾರಿಯನ್ನು ಶೇಖರಣೆ ಮಾಡಲು ಕೋಲ್ಡ್ ಸ್ಟೋರೇಜ್ ಅನ್ನು ಮುಂದಿನ ದಿನಗಳಲ್ಲಿ ಮಾಡಲು ಯೋಜನೆ ರೂಪಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ಎಎಲ್ ಕೆಂಪುಗೌಡ, ತಾಲೂಕು ಅಧ್ಯಕ್ಷ ಕೆಎನ್ ವಿಜಯಕುಮಾರ್, ಹೇಮಾವತಿ ಇಲಾಖೆಯ ಬೆಳ್ಳಾಳೆ ಸಹಾಯಕ ಕಾರ್ಯಪಾಲಕ ಪುಟ್ಟಮಾಯಿಗೌಡ, ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಸಿಎ ಅರವಿಂದ್, ಗ್ರಾಮ ಪಂಚಾಯಿತಿ ಪಿಡಿಒ ಕುಮಾರ್, ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎಸ್ಎನ್ ಕೆಂಪೇಗೌಡ, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಮಂಜುನಾಥ್ ಸೇರಿದಂತೆ ಎಲ್ಲ ಅಧಿಕಾರಿಗಳು ಹಾಗೂ ರೈತ ಸಂಘದ ಮುಖಂಡರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಬನ್ನಿ, ಹಿಂಗೆ ಜಾಗ ಬಿಡಿ ಸೈಡ್.
ಒಂದ್ ನಿಮಿಷ, ಒಂದ್ ನಿಮಿಷ.
ಅಲ್ಲಿ ಜಾಗ ಬಿಡಪ್ಪ. ಬನ್ನಿ ಬನ್ನಿ ಬನ್ನಿ.
ಯಾವುದೇ ತರದ ಮಧ್ಯವರ್ತಿಗಳಿಲ್ಲದೆ ಇಲ್ಲಿ ಡೈರೆಕ್ಟ್ ಆಗಿ ಊರವ್ರಿಗೆ ಮಾರಾಟ ಮಾಡಕ್ಕೆ ಇದೊಂದು ಉಪಯೋಗ ಆಗಂತ ಒಂದು ವ್ಯವಸ್ಥೆ. ದಯವಿಟ್ಟೆಲ್ಲ ಸದುಪಯೋಗ ಪಡಿಸ್ಕೋಬೇಕು ಅಂತ ನಿಮ್ಗಳ ಮೂಲಕ ಎಲ್ಲ ಕೇಳ್ಕೊಳಕ್ ಇಷ್ಟಪಡ್ತೀನಿ. ನೀವುಗಳು ನೀವು ಬೇರೆ ಬೇರೆ ಈಗ ಸಂತೆಗೆ ಬಂದಿರೋರು ಬೇರೆ ಬೇರೆ ಸಂತೆಗೆ ಹೋಯ್ತೀರಿ, ತಾವುಗಳು ಅಲ್ಲಿ ಈ ಸಂತೆ ಬಗ್ಗೆ ಪ್ರಚಾರ ಮಾಡಿ ಇಲ್ಲಿಗೆ ಅವ್ರನ್ನೆಲ್ಲ ಕರೆ ತರ ತರಬೇಕು ಅಂತ ನಿಮ್ಮಲ್ಲೆಲ್ಲ ಕಳಕಳಿಯ ಮನವಿ ಮಾಡ್ಕೋತೀನಿ. ಮೊದಲನೇದಾಗಿ ನೀವೆಲ್ಲ ಇಷ್ಟೊಂದು ಸಂಖ್ಯೆಯಲ್ಲಿ ಬಂದು ತಾವೆಲ್ಲ ಇಲ್ಲಿ ಸಂತೆನ ಮೊದಲನೇ ದಿನಾನೇ ಸೆಟಪ್ ಹಾಕೊಂಡಿದ್ದೀರಿ, ನಿಮ್ ಅಂಗಡಿಗಳು ಹಾಕೊಂಡಿದ್ದೀರಿ, ನಿಮ್ಗೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಇಲ್ಲಿ ಸಂತೆಯಲ್ಲಿ ಭಾಗವಹಿಸಕ್ಕೆ ಬಂದಿರೋಂಥ ಎಲ್ಲ ಗ್ರಾಮಸ್ಥರಿಗೂ ಧನ್ಯವಾದಗಳನ್ನ ಹೇಳಿ ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ. ಮತ್ತೆ ಮತ್ತೆ ನಾನು ಇಲ್ಲಿ ಏನ್ ಪಂಚಾಯತಿ ವ್ಯಾಪ್ತಿಯಲ್ಲಿ, ಮಾಣಕನಹಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಪಂಚಾಯತಿ ಮಟ್ಟದ ಏನು ಪಿ ಡಿ ಆಗಿರ್ಬೋದು, ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರಿರ್ಬೋದು, ಸದಸ್ಯರು, ಮತ್ತೆ ಇಲ್ಲಿ ಭಾಗದ ಮುಖಂಡರುಗಳು ಯೋಗೇಶಣ್ಣ ಆಗಿರ್ಬೋದು, ಬಾಬಣ್ಣ ಆಗಿರ್ಬೋದು, ಇನ್ನು ಮಾಂತೇಶ್, ನವೀನ್, ಹೆಸರು ಹೇಳಿದ್ರೆ ಒಬ್ರೊಬ್ರು ಬಿಟ್ಟು ಹೋಯ್ತದೆ. ಎಲ್ಲಾರು ರಾತ್ರಿ ಹಗಲು ದುಡ್ದು ಸಂತೆ ಮಾಡಿರೋಂಥದ್ದು. ಆ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ನಮಸ್ಕಾರ.
ಸರ್ ಸರ್ ಈ ಈ ಏರಿಯಾದಲ್ಲಿ ಹೆಚ್ಚು ತರಕಾರಿಗಳು ಬೆಳೀತಾರೆ. ತರಕಾರಿ ಶೀತಲೀಕರಣ ಅದು ಶೀತಲೀಕರಣ ಇದೆಯಲ್ಲ, ಅಂದ್ರೆ ಅದು ಸ್ಟೋರೇಜ್ದು ಅದೊಂದು ಘಟಕ ಮಾಡ್ಬೇಕಿಲ್ಲಿ.
ಕರೆಕ್ಟ್.
ಮತ್ತೆ ಟ್ರಾನ್ಸ್ಪೋರ್ಟಿಂಗ್ ಹೆಂಗೆ ಎತ್ತ ಅದು ಸ್ವಲ್ಪ ರೈತರಿಗೆ ಅನುಕೂಲ ಆಗುತ್ತೆ.
ಈಗ ಈ ಘಟಕ ಈಗ ಒಂದನ್ನ ಅಪ್ರೂವ್ ಮಾಡಿಸಿದೀವಿ.
ಅದು ಬಹಳ ಬಹಳ ದಿನಗಳಿಂದ ಬೇಡಿಕೆ ಇದೆ ಅದು ಇಲ್ಲಿ.
ಆ ಈ ಜಕ್ನಳ್ಳಿ ಏನು ಕೋಲ್ಡ್ ಸ್ಟೋರೇಜ್ ಏನಿದೆ ಅದನ್ನ ಅಪ್ರೂವ್ ಮಾಡಿಸಿದೀವಿ. ಅದನ್ನ ಶೀಘ್ರದಲ್ಲೇ ಕಾಮಗಾರಿ ಶುರು ಆಗತ್ತೆ, ಅಲ್ಲಿ ಸೆಟಪ್ ಮಾಡ್ತೀವಿ. ಅದನ್ನ ಆ ಸೊಸೈಟಿಗಳಿಗೆ ನಾವು ವಹಿಸೋ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಪ್ರತಿ ಸೊಸೈಟಿಯಲ್ಲಿ ಈಗ ಭಾಗದಲ್ಲಿ ಎಲ್ಲ ಇಲ್ಲಿಂದ ಈ ಕಡೆ ಹೋಯ್ತದೆ, ಅಲ್ಲಿ ಈ ಕಡೆ ಹೋಯ್ತದೆ. ಮೇಲ್ಗಡೆ ಜಕ್ನಳ್ಳಿ ಮಾರ್ಗ ಮಾರ್ಗವಾಗಿ ಹೋಗಿ ಅಲ್ಲಿರಂತ ಊರುಗಳಿಗೆಲ್ಲ ಅಲ್ಲಿ ಮಾಡ್ತೀವಿ. ಕೆಳಗಡೆ ಭಾಗದಲ್ಲೂ ಒಂದು ಮಾಡಕ್ಕೆ ಮಾಡಿದೀವಿ. ಎರಡು ಎರಡನ್ನು ಅಪ್ರೂವ್ ಮಾಡಿಸಿದೀವಿ. ಇದಲ್ಲದೆ ಇನ್ನು ನಮ್ಮ ತಾಲೂಕಲ್ಲಿ ಬನ್ನಂಗಡಿ ಆ ಕಡೆ ಸೈಡಲ್ಲಿ ಬೆಳೀತಾರೆ, ಆ ಕಡೆಗೂ ಅಪ್ರೂವ್ ಮಾಡಿಸಿದ್ವಿ.
ಆನ್ ಮಾಡಿದ್ದೆ. ಎಲ್ಲ ಬೆಳ್ಳಾಳೆ ಮತ್ತು ಮಾಣಿಕ್ನಹಳ್ಳಿ ಪಂಚಾಯಿತಿಯ ಹಾಗೂ ಎಲ್ಲ ಸುತ್ತಮುತ್ತಲಿನ ಹಳ್ಳಿಯ ರೈತ ಬಾಂಧವರೇ, ವ್ಯಾಪಾರಸ್ಥರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಏನು ಇವತ್ತು ನಮ್ಮ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣಯ್ಯವರ ನೇತೃತ್ವದಲ್ಲಿ ಈ ಬೆಳ್ಳಾಳೆ ಸಂತೆ ಪ್ರಾರಂಭ ಆಗ್ತಾ ಇದೆ. ಸಂತೆ ಯಾಕಪ್ಪ ಅಂದ್ರೆ ನಮ್ಮ ರೈತರ ದುಸ್ಥಿತಿ ಹಿಂದಿಂದುವೆ ಚೆನ್ನಾಗಿ ತರಕಾರಿ ಬೆಳಿತೀವಿ, ಒಳ್ಳೊಳ್ಳೆ ತರಕಾರಿನೆಲ್ಲ ನಾವು ಮಾರ್ಕೆಟ್ಗೆ ತಗೊಂಡೋಗಿ ಹಾಕ್ಬಿಟ್ಟು ಉಳುಕ್ಲು ಕೊಳಕ್ಲು ನಾವು ತಿಂತಾ ಇರ್ತೀವಿ. ನಮ್ಮ ಸುತ್ತಮುತ್ತನೇ ಈ ಸಂತೆ ಇದ್ರೆ ಅಟ್ಲೀಸ್ಟು ಊರಿಂದ ಒಂದ ಮೂರು ಒಳ್ಳೆ ತರಕಾರಿ ಬುಟ್ಟಿಗಳಾರು ಈ ಸಂತೆಗೆ ಬರ್ತವೆ. ಆದ್ರಿಂದ ನಮ್ಮ ಸಂತೆ ನಮ್ಮ ತರಕಾರಿನ ನಾವು ಮಾರ್ಬೇಕಾದ್ರೆ ಒಳ್ಳೇದೆಲ್ಲ ತಗೊಂಡೋಗಿ ಕೆಟ್ಟದ್ ಮಾತ್ರ ತಿಂತಿದ್ದೋ. ಆದ್ರೆ ಸಂತೆ ಇದ್ರೆ ಒಳ್ಳೇದು ನಮ್ಗೆ ಇಲ್ಲಿ ಸಿಗುತ್ತೆ, ನಾವು ಒಳ್ಳೇದ್ ತಿಂತೀವಿ. ಯಾಕೆಂದ್ರೆ ಸಂತೆ ಅಂದ್ರೆ ದೇವರಾಜ ಮಾರ್ಕೆಟ್ ಹೇಗೋ ಹಾಗೆ ನಾವ್ ಯಾವ್ದಾದ್ರು ಒಂದ್ ಕಾರ್ಯ ಮಾಡ್ಬೇಕು ಅಂದ್ರೆ ನಾವು ಸಣ್ಣದ್ರಲ್ಲಿ ಆ ದೇವರಾಜ ಮಾರ್ಕೆಟ್ಗೆ ಹೋಗಿ ಏ ಚೆಲುವ ಇನ್ನೊಂದ್ ತಕ ಹೋಗೋ ಈರುಳ್ಳಿ ಬೆಳ್ಳುಳ್ಳಿ ತಗೊಳಿಕೆ ಅನ್ನೋರು, ಅವ್ರಲ್ಲಿ ಫೇಮಸ್ಸು. ಆದ್ರಿಂದ ಎಲ್ಲ ತರಕಾರಿಗಳಿಗೂ ನಮ್ಗೆ ಪಕ್ ಪಕ್ಕದಲ್ಲೇ. ಹಿಂದೆ ನಾನ್ ಕಂಡಾಗ ಬರೀ ನಮ್ಮ ಪಾಂಡವಪುರ ಸಂತೆ ಮಾತ್ರ, ಈ ಕಡೆ ಜಕ್ನಳ್ಳಿಯಿಂದ ಹಿಡಿದು ಆ ಕಡೆ ಮಲ್ಲಿಗೆರೆಯಿಂದ ಹಿಡಿದು ಎಲ್ಲರೂ ಇಲ್ಲಿಗೆ ಬರ್ತಿದ್ರು. ಈಗ ನಮ್ಮ ತಾಲೂಕಿನಲ್ಲೇ ಸುಮಾರು ಕಡೆ ಈಗ ಮಂಗಳವಾರ ಕ್ಯಾತ್ನಳ್ಳಿಲಿ, ಬುಧವಾರ ಅರಳಕುಪ್ಪೆಲಿ, ಗುರುವಾರ ಪಾಂಡವಪುರದಲ್ಲಿ, ಈಗ ಶುಕ್ರವಾರ ಬೆಳ್ಳಾಳೆಯಲ್ಲಿ, ಭಾನುವಾರ ಚಿನ್ಕುಳ್ಳಿಲಿ, ಸೋಮವಾರ ಜಕ್ನಳ್ಳಿಲಿ, ಒಂದು ಎರಡು ದಿವಸನೂ ಖಾಲಿ ಇದ್ದು ಎಲ್ಲ ತಾವು ನಮ್ಮ ಸಂತೆ ನಡೀತಾ ಇದೆ. ಇದು ನಮಗೆ ಯಾಕೆಂದ್ರೆ ಒಲೆ ಮೇಕೆ ನೀರು ಇಟ್ಬಿಟ್ಟು ಓಡ್ ಬಂದು ತರ್ಕೊಂಡು ತರಕಾರಿ ತಗೊಂಡೋಗಿ ನಾವು ಹಾಕ್ಬೋದು, ಆ ಒಂದು ವ್ಯವಸ್ಥೆ ನಮಗೆ ಸಿಗುತ್ತೆ. ಆದ್ರಿಂದ ಓಪನ್ ಮಾಡಲು ಸಹಕರಿಸಿದಂತ ನಮ್ಮ ಶಾಸಕರಿಗೆ ಹಾಗೂ
ಗಲ್ಲಕ್ಕೆ ಹಾಕಿ ಸರ್, ಜೋಬ್ ಹಾಕತ್ತಿದ್ರಿ ಅಲ್ಲಿ ಕೆಳಗಡೆ ಗಲ್ಲ ಐತೆ, ಹಾಕಿ ಸರ್. ಇನ್ನೊಂದೆರಡು ಹಾಕಿ ಅಣ್ಣ, ಇರ್ಲಿ. ಕೇಳ್ತಾರೆ ಲೇಡೀಸು. ಅಲ್ಲೇ ಬಿದ್ದೋಯ್ತು. ಸಾಲ ಇಲ್ಲ, ಸಾಲ ಇಲ್ಲ, ಸಾಲ ಇಲ್ಲ, ಕ್ಯಾಶ್.
ಅಣ್ಣ, ಎಷ್ಟು ಹೇಳ್ತಾ ಇದ್ರು ಕೇಳಿದ? ಇಲ್ಲ ಇಲ್ಲ ಏನ್ ಹೇಳ್ತಾ ಇದ್ಯಪ್ಪ? ಒಂಬತ್ತುವರೆ ಕೇಳಿ ಹೇಳು. ಹೇಳ್ರಿ ಕೊಡದ.
ಅದೇ ಆಸೆ ಪಟ್ಬಿಡ, ಅದೇ ನೋಡ್ಕೊಳಕ.
ಏನ್ ಲೆಕ್ಕಾಚಾರ ಇಲ್ದಾನೆ ಹೇಳು. ಒಂಬತ್ತು, ಹಾ, ಒಂಬತ್ತು ಸಾವಿರ ಬಾಳಿಗೆ ಬಾಳ ಕೊಟ್ಬಿಡದ ನಿನ್ಗೇನು?
ಸೈಡ್ ನಿಂತ್ಕೊಬಿಡಿ, ಸೈಡ್ ಸೈಡ್.
ಓ, ಅಲ್ಲಿ ತೂಗು ಬೇಡ, ನಾನೀಗ ಐದ್ ಸಾವಿರ ಕೊಡ್ತೀನಿ ಅಂದಾನೆ. ನಿಮ್ಮ ಮಾತಿಗೆ ನಾವು ಬೆಲೆ ಕೊಡ್ಬೇಕು.
ಅವ್ರ ಹದಿನೆಂಟು ಕೇಳವ್ರಣ್ಣ, ಅವ್ರ ಹದಿನೆಂಟು ನೀನ್ ಹೇಳ ಈಗ.
ಇಲ್ಲ
ಏನಿಲ್ಲ ಬಿಡೋಣ, ಈ ಸತಿ ಸತಿ ವ್ಯಾಪಾರ ನಡೀತೈತೆ. ಹದ್ಮೂರು ಸುಮ್ಮನೆ.
ಹದಿಮೂರು ಸಾವಿರಕ್ಕೂ ಓವರ್ ಆಯ್ತು.
ಓವರ್ ಆಯ್ತು, ಏನೋ ಹೇಳ್ತಾವ್ರೆ.
ಅಣ್ಣ ಅಣ್ಣ ಅಣ್ಣ, ಈಗ ಅವ್ರು ಹೇಳ್ತಾವ್ರೆ, ಶಾಸಕರು ಅಣ್ಣಾರ್ ಹೇಳವ್ರೆ. ಈಗ ಇದು ಅವ್ರು ಕೊಟ್ಟಿರೋದು ಹದ್ನಾಲ್ಕು ಅಂತಲ್ಲ ಇನ್ನು.
ಬರೀ ಎರಡು ಮರಿನಾ?
ಎರಡು ಮರಿ, ಎರಡು ಮರಿ, ಎರಡು ಮರಿ.